ನಮ್ಮ ಸ್ಕಿನ್ ಗ್ಲೋ ಆಗಲಿಕ್ಕೆ ಮತ್ತು ಯಾವತ್ತೂ ಯಂಗಾಗಿ ಕಾಣಲಿಕ್ಕೆ, ಆರೋಗ್ಯ ಕೂಡ ಚೆನ್ನಾಗಿರಲಿಕ್ಕೆ ಇವತ್ತು ಇನ್ನೊಂದು ಅದ್ಭುತವಾಗಿರುವಂಥ ಜ್ಯೂಸ್ ರೆಸಿಪಿಯನ್ನು ಹೇಳ್ತಾ ಇದ್ದೇನೆ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ಇನ್ನೊಂದು ಅದ್ಭುತವಾಗಿರುವಂಥ ಜ್ಯೂಸ್ ರೆಸಿಪಿ ಹೇಳ್ತಾ ಇದ್ದೇನೆ. ಇದು ಕೂಡ ಸ್ಕಿನ್ ಗ್ಲೋ ಆಗಲಿಕ್ಕೆ ತುಂಬಾ ಒಳ್ಳೆಯದು. ತುಂಬ ಚೆನ್ನಾಗಿ ಕಾಣಬೇಕು, ನಮಗೆ ಏಜ್ ಆಗಿದ್ದು ಗೊತ್ತೇ ಆಗಬಾರ್ದು, ನಮ್ಮ ಆರೋಗ್ಯನೂ ಚೆನ್ನಾಗಿರ್ಬೇಕು ಅನ್ನೋರು ಈ ಜ್ಯೂಸನ್ನು ಅಟ್ಲೀಸ್ಟ್ ವಾರಕ್ಕೊಂದು ಎರಡು ಸರಿ ಟ್ರೈ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿದೆ. ರೆಸಿಪಿನ ನೋಡಿ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಜ್ಯೂಸನ್ನು ಮಾಡಲಿಕ್ಕೆ ನಮಗೆ ಬೇಕಾಗಿರುವಂಥದ್ದು ಮೂರು ಹಣ್ಣಾಗಿರುವಂಥ ಟೊಮೆಟೊ ಟೊಮೆಟೊ ಹಣ್ಣು ಅಂದರೆ ಇದು ನಾನು ಒಂದು ಗ್ಲಾಸಷ್ಟು ಜ್ಯೂಸ್ ಮಾಡಲಿಕ್ಕೆ ಹೇಳ್ತಾ ಇದ್ದೇನೆ. ಮೊದಲಿಗೆ ನಾವು ಟೊಮೆಟೊನ ಚೆನ್ನಾಗಿ ಟೊಮೆಟೊ ಹಣ್ಣನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದಾದ ನಂತರ ಅದನ್ನ ಬೇಯಲಿಕ್ಕೆ ಇಡಬೇಕು. ಯಾಕಂತಂದರೆ ಇದು ನಾವು ಟೊಮೆಟೊ ಹಣ್ಣಿದ್ದು ಸ್ಕಿನ್ನನ್ನು ತೆಗಿಬೇಕಾಗುತ್ತೆ, ಆದ್ದರಿಂದ ಇದನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಬೇಕು. ನಿಮಗೆ ಟೊಮೆಟೊ ಸ್ವಲ್ಪ ಬೇಯ್ತಾ ಇದ್ದಾಗೆ ಅದು ಸ್ಪ್ಲಿಟ್ ಆಗುತ್ತೆ ಈ ಥರ. ಅಂದರೆ ನಮಗೆ ಅದರ ಚರ್ಮ ಏನಿರುತ್ತೆ, ಹೊರಗಡೆದು ಸ್ಕಿನ್ ಏನಿರುತ್ತೆ ಅದನ್ನ ಸುಲಭವಾಗಿ ತೆಗಿಲಿಕ್ಕೆ ಬರುತ್ತೆ. ಒಂದು ಐದು ನಿಮಿಷ ಇದನ್ನ ಬೇಯಿಸಿ ಆದ ನಂತರ ಸ್ಟವನ್ನು ಬಂದ್ ಮಾಡಿಡ್ಬೋದು. ಟೊಮೆಟೊ ಆ ಬಿಸಿ ನೀರನ್ನು ಚೆಲ್ಲಿಬಿಟ್ಟು ಸ್ವಲ್ಪ ತಣ್ಣೀರನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಯಾಕಂತಂದರೆ ಇಲ್ಲದಿದ್ದರೆ ಬಿಸಿ ಇರುವಾಗ ನಮ್ಗೆ ಅದರ ಸ್ಕಿನ್ ಪೀಲ್ ಮಾಡೋದಕ್ಕೆ ಬರಲ್ಲ. ಅದಾದ ನಂತರ ತುಂಬಾ ಸುಲಭವಾಗಿ ಟೊಮೆಟೊ ಹಣ್ಣಿನ ಸಿಪ್ಪೆನ ನಾವು ಕೈಯಿಂದನೇ ಬಿಡಿಸ್ಕೋಬೋದು. ಸಿಂಪಲ್ ಆಗಿರುತ್ತೆ ನೋಡಿ. ಈ ಥರ ಕಂಪ್ಲೀಟಾಗಿ ಅದರ ಸಿಪ್ಪೆನ ನಾವು ತೆಗೆದು ಬಿಸಾಕಬೇಕು. ಹಾಗೆಯೇ ಅದರ ತುದಿ ಭಾಗ ಇರುತ್ತಲ್ವ, ಕಪ್ಪಾಗಿರುತ್ತಲ್ವ, ಅದನ್ನು ಕೂಡ ನಾವು ಕಟ್ ಮಾಡಿ ಬಿಸಾಕಬೇಕು. ಅದು ಜ್ಯೂಸಿಗೆ ಹಾಕೋದು ಬೇಕಾಗಿಲ್ಲ. ನೀವು ಅದನ್ನ ಮೊದಲೇ ಕಟ್ ಮಾಡಿ ಬೇಯಿಸಿದರೂ ನಡೀತದೆ, ಇಲ್ಲದಿದ್ದರೆ ಬೇಯಿಸಿ ಆದ ನಂತರ ಅದನ್ನ ತೆಗೆದ್ರೂ ಓಕೆ. ಅದಾದ ನಂತರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಒಂದು ಜ್ಯೂಸರಿಗೆ ಹಾಕ್ಕೋಬೇಕು. ಸ್ವಲ್ಪ ತಣ್ಣಗಾದ ನಂತರ ಹಾಕ್ಕೊಳ್ಳಿ. ಚೂರು ಬಿಸಿದ್ರೂ ಏನು ತೊಂದರೆ ಇಲ್ಲ, ನಾವು ತಣ್ಣೀರು ಹಾಕ್ಕೊತೀವಿ. ಆದ್ದರಿಂದ ಅದಕ್ಕೆ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋಬೇಕು, ಒಂದು ಅರ್ಧ ಮುಷ್ಟಿಯಷ್ಟು. ಹಾಗೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಫಸ್ಟ್ ನಾವು ಜ್ಯೂಸನ್ನು ರುಬ್ಕೋಬೇಕಾಗುತ್ತೆ. ಅದಾದ ನಂತರ ನಿಮಗೆ ನೀರು ಜಾಸ್ತಿ ಬೇಕು ಅಂತಂದರೆ ಮತ್ತೆ ಸೇರಿಸ್ಕೋಬೋದು. ಬಟ್ ಫಸ್ಟೇ ಜ್ಯೂಸ್ ಮಾಡುವಾಗ ಜಾಸ್ತಿ ನೀರು ಹಾಕಿ ರುಬ್ಕೊಳ್ಳೋದು ಬೇಡ, ಯಾಕಂತಂದರೆ ಜ್ಯೂಸ್ ಚೆನ್ನಾಗಿ ಬರಲ್ಲ. ನೋಡಿ, ಜ್ಯೂಸ್ ರೆಡಿಯಾಗಿದೆ ನಮ್ಮದು. ಈ ಮಿಕ್ಸಿಯಲ್ಲಿ ಜ್ಯೂಸ್ ಫಿಲ್ಟರ್ ಕೂಡ ಇರುತ್ತೆ, ಆದ್ದರಿಂದ ನಾನು ಮತ್ತೆ ಸಪ್ರೇಟಾಗಿ ಅದನ್ನ ಸೋಸುವಂಥ ಅವಶ್ಯಕತೆ ಇರಲ್ಲ. ಜ್ಯೂಸ್ ಫಿಲ್ಟರ್ ಇಲ್ಲದಿದ್ದರೆ ಮತ್ತೊಂದು ಸರಿ ನೀವು ಫಿಲ್ಟರ್ ಮಾಡ್ಕೋಬೋದು. ಯಾಕಂತಂದರೆ ಅದ್ರ ನಾರಿನಂಶ ಎಲ್ಲ ನಮಗೆ ಕೊತ್ತಂಬರಿ ಸೊಪ್ಪಿನ ನಾರಿನಂಶ ಎಲ್ಲ ಇರುತ್ತಲ್ಲ, ಅದೆಲ್ಲ ನಮಗೆ ಜ್ಯೂಸಲ್ಲಿ ಕುಡಿಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ. ಕೊನೆಯದಾಗಿ ಒಂದು ಕಾಲು ಲಿಂಬೆ ರಸ, ಅದಾದ ನಂತರ ಚಿಟಿಕೆಯಷ್ಟು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ ಅಂದರೆ ಸಿಹಿಗೆ ಬೇಕು, ಸಪ್ಪೆ ಕುಡಿಲಿಕ್ಕೆ ಆಗಲ್ಲ ಅನ್ನೋರು ಸ್ವಲ್ಪ ಸಕ್ಕರೆ ಸೇರಿಸ್ಬೋದು. ಬಟ್ ಸಕ್ಕರೆ ಸೇರಿಸಿದರೆ ಒಳ್ಳೆಯದಲ್ಲ. ಅದರ ಬದಲು ಒಂದು ಕಾಲು ಚಮಚ ಅಥವಾ ಅರ್ಧ ಚಮಚದಷ್ಟು ಜೇನುತುಪ್ಪ ಬೇಕಾದರೂ ಸೇರಿಸ್ಕೊಂಡು ನಾವು ಕುಡಿಬೋದು.
ಇಷ್ಟೇ. ಇದನ್ನ ನೀವು ವಾರಕ್ಕೆ ಒಂದು ಎರಡು ಮೂರು ಸರಿಯಾದರೂ ಕುಡಿಬೋದು. ಖಾಲಿ ಹೊಟ್ಟೆಗೆ ಕುಡಿದರೆ ತುಂಬ ಒಳ್ಳೆಯದು, ಇಲ್ಲದಿದ್ದರೆ ಯಾವ ಟೈಮಲ್ಲಿ ಬೇಕಾದರೂ ಕುಡಿಬೋದು. ಸ್ಕಿನ್ನಿಗೆ ತುಂಬ ಒಳ್ಳೆಯದು. ದಿನಂಪ್ರತಿ ಕುಡಿತಾ ಇದ್ದರೆ ಮುಖ ತುಂಬ ಗ್ಲೋ ಆಗಿ ಕಾಣುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.